ಇದು ನೋಡಿ, ನಿನ್ನೆ ಕರಡಿ ಮಾಡಿರೋದು ವಿಧ್ವಂಸಕ ಕೃತ್ಯ. ಓಡುವ ನೀರನ್ನು ತೆವಳುವಂತೆ ಮಾಡು, ತೆವಳುವ ನೀರನ್ನು ನಿಲ್ಲುವಂತೆ ಮಾಡು, ನಿಲ್ಲುವ ನೀರನ್ನು ಇಂಗುವಂತೆ ಮಾಡು.
ನಿಲ್ಲಿಸ್. ಹ್ಮ್.
ಆ ಒಂದು ಪದ್ಧತಿನ ಅನುಸರಿಸ್ಕೊಂಡು ಬಿದಿರು, ಲಾವಂಚ, ನುಗ್ಗೆ ದೊಡ್ಡವರ ಬಹುಮಾನಕ್ಕಿಂತ ಭೂಮಿಯ ಕಾಣಿಕೆಯೇ ಮೇಲು.
ಭೂಮಿಯ ಕಾಣಿಕೆ.
ನನಗೆ ಯಾವುದೇ ಗೌರವ, ಪ್ರಶಸ್ತಿ, ಬಿರುದು, ವಿಮಾನ ಎಲ್ಲೇ ಬರಲಿ, ಎಲ್ಲೇ ಒಂದು ನೂರು ಜನ ಚಪ್ಪಾಳೆ ತಟ್ಟಲಿ, ಅದು ಎಲ್ಲರಿಗಿಂತ ಈ ಭೂಮಿ ತಾಯಿ ಕಾಣಿಕೆ ಏನಿದೆ, ನಾನೀಗ ಆರೋಗ್ಯವಾಗಿ ಸಂತೋಷವಾಗಿದ್ದೀನಿ.
ಹೌದೌದು.
ಸೈಂಟಿಸ್ಟ್ ಒಬ್ಬರು ಬಂದಿದ್ದರು, ಇಲ್ಲಿ ಆಕ್ಸಿಜನ್ನು ಅದೆಲ್ಲ ಕಂಟೆಂಟ್ ಮಾಡಿ ಭಾಳ ಪರಿಶುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅದು ಶೀಟ್ಸ್ ಎಲ್ಲ ಇಲ್ಲೇ ಇದೆ. ಆಮೇಲೆ ಇದು ನಾನು ಹೇಳಿದ್ದೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು, ನಂದೇ ಮಾದರಿ ಅಂತ ಹೇಳ್ತಿಲ್ಲ, ನಾನು ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಈ ಥರ ಇದೆ. ಇಲ್ಲಿ ರಾಶಿ ಇದೆ, ಆ ಕಡೆ ಚೀಲ ತುಂಬಿ ತುಂಬಿ ಇಟ್ಟಿದ್ದೀವಿ.
ಹಾ ಹಾ
ಸೊ ನಮ್ಮ ಭತ್ತ ಆಯಿತು, ಇವಾಗ ತೊಗರಿ ಕಲೆ ಬಿದ್ದಿದ್ದೀವಿ.
ಹಾ ಹಾ ಸರ್. ತೊಗರಿ.
ಇದಾದಮೇಲೆ ನಿಮ್ಮದಲ್ಲಿ ಶೇಂಗಾ ಬೆಳೆ ಇದೆ ಅದು. ಮತ್ತು ಇದು ಮೆಕ್ಕೆಜೋಳದ್ದು. ಮೆಕ್ಕೆಜೋಳ ನಾವು ಫಾಡ್ರ್ ಸಲುವಾಗಿ ಮಾಡ್ಕೊತೀವಿ.
ಹಾ ಹಾ.
ಈ ಹೊಟ್ಟುಗಳೆಲ್ಲ ನಮ್ಮ ದೇಸಿ ಆಕಳುಗಳಿಗೆ.
ದೇಸಿ ಆಕಳುಗಳು.
ಇದು ಲೋಕಲ್ ಜವಾರಿ ಸರ್.
ಇದು ಲೋಕಲ್ ಜವಾರಿ.
ಹಾಂ, ಈಗ ಗೋಮಾತ ಯಾವುದು ಅಂತ ಹೇಳಿದ್ರೆ ನಾವು ಇರುವ ಜಾಗದ ಹತ್ತಿರದ ಮೂಲ ತಳಿಯೇ ನಮ್ಮ ಗೋಮಾತೆ.
ಹಾ ಹಾ ಹಾ
ನಾವು ಗುಜರಾತಿಂದ ಗೀರ್ ತರೋ ಬದಲು ಲೋಕಲಲ್ಲೇ ಮೂಲ ತಳಿಗಳು ಇರ್ತವೆ.
ಹಾ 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 ಹಾ.
ಹಾಗಾಗಿ ಆ ಲೋಕಲ್ ತಳಿಗಳನ್ನು ಹಾಂ ಸೊ ನಮ್ಗೆ ಇಲ್ಲಿ ನಮಗೆ ದೇವಣಿ ಮತ್ತು ಕಿಲ್ಲಾರಿ ನಮ್ಮ ಭಾಗಗಳಿಗೆ.
ಸೀಮೆ ಹಸು ಅಂತಾರಲ್ಲ, ಆ ಥರ ಇದು. ಹ್ಮ್. ಹೌದೌದು. ಹಾ
ಸೊ ಹಾಗಾಗಿ ಇಲ್ಲಿದೆ ಇದನ್ನು ಮಾಡಿಕೊಂಡು ನಮ್ಮದೇ ಒಂದು ಹೋರಿ ಇದೆ, ಎರಡೆತ್ತು ನಾಲ್ಕು ಆಕಳು, ಆ ಕಡೆ ಒಂದೆರಡು ಕರ ಇದೆ. ಇದು ನಮ್ಮ ಸಿಂಪಲ್ ಗ್ವಾದ್ಲಿ, ಮರದ ಕೆಳಗಡೆ ಇದಕ್ಕೆ ಸಪ್ರೇಟ್ ಶೆಡ್ ಏನು ಮಾಡ್ಕೊಂಡಿಲ್ಲ.
ಹಾ ಹಾ.
ಒಂದು ಮರದ ಕೆಳಗಡೆ ಇರೋ ಒಂದು ಒಡೆದೋಗಿರೋ ಇದ್ರದಲ್ಲೆಲ್ಲ ಹಾಕ್ಕೊಂಡು ಒಂದು ಗ್ವಾದ್ಲಿ ಮಾಡ್ಕೊಂಡಿದ್ದೀವಿ.
ಜೇನು ಸಾಕಾಣಿಕೆ ಮಾಡಿದ್ರ?
ಜೇನು ಸಾಕಣೆ ಇದೆ ನೋಡಿ ಸರ್, ಅಲ್ಲಿ ಜೇನುಗಳು ಕಾಣ್ಬೋದು ನಿಮ್ಗೆ ಅಲ್ಲಿ ಅಪಿಯರಿ.
ಹಾ. ಹೌದೌದು.
ಸೊ ಇದು ನಮ್ಮ ಗೊಬ್ಬರ ಬೇಸಲ್ ಡೋಸ್ ಅಂತ ಹೇಳಿ.
ಹಾ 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 ಸರ್.
ಇದಕ್ಕೆ ನಾವು ಟ್ರೈಕೋಡರ್ಮಾ, ಸುಡೋಮೊನಾಸು, ಪೆಸಿಲೋಮೈಸಸ್ಸು, ಮೆಟರೇಸಿಯಮ್ಮು, ವ್ಯಾಮು ನನಗೆ ಅವಕಾಶ ಆದಾಗ, ಅನುಕೂಲ ಆದಾಗ ಮತ್ತು ಎರೆಜಲ, ಆ ಕಡೆ ಎರೆಜಲ ಅದನ್ನೆಲ್ಲ ಸ್ಪ್ರೇ ಮಾಡ್ಕೊಂಬಿಟ್ಟು ತೇವಾಂಶ ಕಾಪಾಡ್ತೀವಿ.
ಹ್ಮ್ ಹ್ಮ್.
ಇಲ್ಲಿಂದ ಇಲ್ಲಿ ಪೈಪ್ಲೈನ್ ಹೋಗಿದೆ, ಮನೆಗೆ ನೀರು ಬಂದಾಗ ಇದ್ರ ಮೇಲೆ ಒಂದಷ್ಟು ನೀರು ಬೀಳೋ ಥರ ಮಾಡ್ಕೊಂಡಿದ್ದೀನಿ. ಸೊ ದಿನ ಸ್ಪ್ರಿಂಕ್ಲರ್ ಆಗುತ್ತೆ.
ಓಕೆ.
ಸೊ ಅದು ತೇವಾಂಶದಲ್ಲೇ ಇದ್ದು ಅದ್ರ ದಿನ ಎನ್ರಿಚ್ಮೆಂಟ್ ಆಗುತ್ತೆ.
ಹ್ಮ್.
ಈ ಬೇಸಲ್ ಡೋಸ್ ಮಾದರಿ ಹಾಗೆ ನಮ್ಮ ಹಿರಿಯ ರೈತರಿಂದ ನಾವು ಕಲ್ತ್ಕೊಂಡಿದ್ದು, ಇದೇ ನನಗೆ ಮೂಲ.
ಹಾ ಹಾ.
ಸೊ ಗೋಮಯ, ಗಂಜಲ ಇದನ್ನು ಉಪಯೋಗಿಸಿ ಪಂಚಗವ್ಯ ಮಾಡ್ಕೊತೀವಿ. ಮತ್ತು ಇಲ್ಲಿ ದನ ತಿಂದೇ ಇರೋದು, ಕುರಿ ತಿಂದೇ ಇರತಕ್ಕಂತಹ ಕೆಲವೊಂದು ಗಿಡಗಳಿವೆ, ಅವನ್ನೆಲ್ಲ ತೊಗೊಂಬಂದು ಒಂದು ಹತ್ತು ವೆರೈಟಿ ಗಿಡಗಳನ್ನು ಒಂದು ಡ್ರಮ್ಮಲ್ಲಿ ಹಾಕಿ ಕೊಳಸಿ ಅದನ್ನು ಹಾಕ್ಕೊಳ್ತೀನಿ. ಅದು ಪೆಸ್ಟಿಸೈಡ್ ಥರ ಆ್ಯಕ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ಇರೋದ್ರ ಇಲ್ಲಿ ಶ್ರಮ ಜಾಸ್ತಿ, ಇಲ್ಲಿ ಲೇಬರ್ ಸೆಟ್ ನೋಡಿಕೊಂಡು ನಿರ್ವಹಣೆ ಮಾಡ್ಕೋಬೇಕು.
ಹೌದೌದು.
ನಾವು ಅಂದ್ಕೊಂಡಿದ್ದೆಲ್ಲ ಮಾಡೋಕ್ಕಾಗಲ್ಲ ನಮಗೆ.
ಹ್ಮ್.
ಸೊ ನಮ್ಮ ಲೇಬರ್ ಸ್ಟ್ರೆಂತ್ ಏನಿದೆ ಮತ್ತು ನಮ್ಮ ಇನ್ವಾಲ್ವ್ಮೆಂಟು, ನಾವೆಷ್ಟು ಟೈಮ್ ಕೊಡ್ತೀವಿ, ಅದು ಬಹಳ ಮುಖ್ಯ ಆಗುತ್ತೆ. ಅದು ನನಗೆ ಆಸೆ ಇದೆ, ನಾನು ಇನ್ವೆಸ್ಟ್ ಮಾಡ್ತೀನಿ, ಒಂದು ತೋಟ ನಿರ್ಮಾಣ ಅದು ಆಗಲ್ಲ, ನಾವು ಸ್ಪಾಟಲ್ಲಿ ಇರಬೇಕು.
ಹೌದೌದು. ಹ್ಮ್.
So twenty four bar seven ಇದು ಒಂಥರ ಜೀವನ ಶೈಲಿ ಇದು, ಏನೋ ಒಂದು ಆಫೀಸ್ ಅವರ್ಸು ಆ ಥರ ಅಲ್ಲ.
ಹಾ ಹಾ.
ಸೊ ಬೆಳಿಗ್ಗೆ ಎದ್ದಾಗಿಂದ ಆಮೇಲೆ ನಾವು ಮಲ್ಕೊಂಡ್ಮೇಲೂ ಅದು ಕೂಡ ಒಂದು ವರ್ಕಿಂಗ್ಗೆ, ನಾವೆಲ್ಲಿ ಮಲ್ಕೊಳ್ತೀವಿ, ರಾಶಿ ಹತ್ರ ಮಲ್ಕೊಳ್ತೀವಿ, ಕೆಲಸ ನಡೀತಿರುತ್ತೆ, ಅಲ್ಲೊಂದು ಸೆಕ್ಯೂರಿಟಿ ನಡೀತಿರುತ್ತೆ.
ಹೌದೌದು ಸರ್.
ಸೊ ಇಷ್ಟು ನಮ್ಮ ಬೇಸಲ್ ಡೋಸ್ ಬಗ್ಗೆ. ಅದು ಹೊಟ್ಟು ಭತ್ತ ಏನು ಮಾಡ್ತೀವಿ ಅದು ಹೊಟ್ಟು ನಮ್ಮ ದನಕ್ಕಾಗುತ್ತೆ, ಫ್ರೀ ಆಫ್ ಕಾಸ್ಟು, ಅದಕ್ಕೇನು ಸಪ್ರೇಟ್ ಮೇವಿಲ್ಲ.
ಹ್ಮ್ ಹ್ಮ್.
ಸೊ ಇದಕ್ಕೆ ಅಂತ ವಿಶೇಷ ಕಾಳಜಿ ಏನು ಬೇಡ.
ಹಾಂ ಹಾಂ ಹಾಂ.
ಸೊ ಯಾವಾಗ ಲಂಚ್ ಅವರ್ಸ್ ಬರುತ್ತೆ ಇದನ್ನು ಓಪನ್ ಗ್ರೇಸಿಗೆ ಬಿಡ್ತೀವಿ, ಓಪನ್ ಗ್ರೇಸಿಂಗ್ ಬಿಟ್ಕೊಳ್ತೀವಿ.
ಇದೆಲ್ಲ ಅವಾಗ ನೋಡ್ಕೊಂಡ್ರೆ ಆಯ್ತು ಸರ್.
ಮತ್ತು ಸಾಯಂಕಾಲ ಬರಬೇಕಾದ್ರೆ ಲೇಬರ್ ಹೋಗಬೇಕಾದ್ರೆ ಕಟ್ಬಿಟ್ಟು ಹೋಗ್ತಾರೆ.
ಹ್ಮ್.
ಮತ್ತು ಲೇಬರ್ದು ಜಾತ್ರೆ, ಕಾರ್ತಿಕ ಆ ಥರದ್ದು ಏನಾದರೂ ರಜೆ ಹಾಕಿದ್ರೆ ನಾವೇ ಮಾಡಬೇಕಾಗತ್ತೆ.
ಹೌದೌದು.
ನಾನೊಬ್ಬನಿಗೆ ಎಷ್ಟು ನೀಗುತ್ತೆ ನಾನು ಅಷ್ಟು ಮಾಡ್ಕೊತೀನಿ. ಸೆಗಣಿ is A catalyst. ಅದು ನಾವು ಹ್ಯೂಮಸ್ ರೆಡಿ ಮಾಡ್ಕೋಬೇಕು ನಾವು.
ಹ್ಮ್. ಹಾಂ ಹಾಂ.
ಸೊ ಗಿಡಗಳ ಕೆಳಗಡೆ ಹ್ಯೂಮಸ್ಸು, ಕಸ, ಕಡ್ಡಿ ಅವೆಲ್ಲ ಪೌಡ್ರ್ ಫಾರ್ಮಲ್ಲಿದ್ದರೆ ಇನ್ನೂ ಬೆಟರ್. ಅದ್ರ ಮೇಲೆ ಈ ಸೆಗಣಿ ಹಾಕೋದ್ರಿಂದ ಸೊ ಅಲ್ಲಿ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಆಗುತ್ತೆ. ಸೊ ಒಂದು ಹದಿನಾರು ಥರದ ಪೋಷಕಾಂಶ ಬೇಕು ಒಂದು ಗಿಡಕ್ಕೆ. ಅದರಲ್ಲಿ ಮೂರು ಎನ್ ಪಿ ಕೆ, ಉಪ್ಪು ಹುಳಿ ಖಾರ ಇದ್ದರೆ ಸಾಕ. ಒಗ್ಗರಣೆ ಮಾಡ್ಕೊಳ್ಳೋಕೆ ನಮ್ಮ ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲ ಬೇಕಾಗುತ್ತೆ. ಇದೆಲ್ಲ ನಾವು ಗಿಡಗಳ ಕೆಳಗಡೆ ಕ್ಲೀನ್ ಮಾಡಿಕೊಂಡು ಇದನ್ನು ಹಾಕಿ, ಅದ್ರ ಮೇಲೆ ಮಣ್ಣು ಹಾಕಿ, ಅದ್ರ ಮೇಲೆ ತರಗೆಲೆ ಹಾಕಿ, ಮತ್ತೆ ಇದನ್ನು ಮಾಡಿ. ಸೊ ಶ್ರಮ ಇದ್ದೇ ಇದೆ, ಕಂಟಿನ್ಯೂಸ್ ನಾವು ಅಟೆನ್ಷನ್ ಕೊಡ್ತಾನೆ ಇರಬೇಕು.
ಹೌದೌದು.
ಗಿಡ ಸಮೃದ್ಧವಾಗಿ ನೋಡಿ ಎಷ್ಟು ಹಸಿರಾಗಿ ಕಾಣುತ್ತೆ.
ಹ್ಮ್.
ಪೂರಾ ಬೆಂಗಾಡು ಸುತ್ತಮುತ್ತಲು ನೋಡಿ ಎಲ್ಲ ಕಡೆ ಬೆಟ್ಟ ಗುಡ್ಡ ಕಲ್ಲು ಬಂಡೆ ಎಲ್ಲ ಹಿಂಗಿದೆ.
ಹೌದು.
ನಾನು ಬಂದಾಗ ಹಿಂಗೆ ಇತ್ತಿಲ್ಲ, ಎಲ್ಲ ಬಂಡೆಗಳಿದೆ ನೋಡಿ, ಅಲ್ಲೆಲ್ಲ ತೆಗಿಸಿ ತೆಗಿಸಿ ಫುಲ್ಲು ಲೈನ್ ಮಾಡಿದ್ದೀನಿ.
ಹೌದು. ಹಾಂ.
ಆ ಮಟ್ಟಿಗೆ ಇಲ್ಲಿ ಹಸಿರು ತೊಗೊಂಬರ್ಬೇಕಾದ್ರೆ ನಮ್ಮದೇ ಆದಂಥ ಒಂದು ಶ್ರಮ ಖಂಡಿತ ಬೇಕಾಗತ್ತೆ.
ಹೌದು.
ನಾನು ಫ್ರೀಯಾಗಿ ಹುಟ್ಟಿದಾಗಿಂದ ಆಕ್ಸಿಜನ್ ತೊಗೊಳ್ತಾ ಇದ್ದೀನಿ ನಾನು
ಹ್ಮ್.
ವಾತಾವರಣದಿಂದ. ನಾನು ವಾತಾವರಣ ಕೊಡ್ಬೇಕು ತಾನೆ. ಅಕಸ್ಮಾತ್ ನಾನು ಇಲ್ಲಿ ಬಂದಿರಲಿಲ್ಲ ಅಂತ ಹೇಳಿದ್ರೆ ಈ ತೋಟನ ಬೇರೆ ಬೇರೆ ತೋಟಗಳ ಥರನೇ ಇತ್ತು.
ಹ್ಮ್.
ನಾನು ಇಲ್ಲಿ ಬರೋದ್ರಿಂದ ಒಂದು ಆರು ಸಾವಿರ ಗಿಡ ಗಿಡಗಳಿದೆ. ಒಂದೊಂದು ಗಿಡನೂ ಎಷ್ಟು ಅಬೌಂಡೆನ್ಸ್ ಆಫ್ ಆಕ್ಸಿಜನ್ ವಾತಾವರಣ ಕೊಡ್ತಾ ಇದೆ ಅಲ್ವಾ?
ಹೌದು.
ಆ ಖುಷಿ ನನಗಿದೆ ತಾನೆ, ಅದು ಆದಾಯ ತಾನೆ. ಅದು ಆದಾಯ ಅನ್ನೋದು ಬರೀ ಹಣ ಅನ್ನೋ ವಿಚಾರ ಏನೇ, ಹಣ ಬೇಕು ನಮ್ಮ ಜೀವನ ಮಾಡೋಕ್ಕೆ, ಈ ಒಂದು ಸಾಮಾಜಿಕ ಜೀವನದಲ್ಲಿ ಅದು ಅಗತ್ಯ.
ಹೌದೌದು.
ಸೊ ಇದು ಕೂಡ ಆದಾಯ ತಾನೆ, ನೆಮ್ಮದಿ ಆದಾಯ, ತೃಪ್ತಿ ಆದಾಯ, ಸಾಧನೆ ಮಾಡಿರೋ ಖುಷಿ, ಈ ಆಕಳುಗಳು, ಇದು ವಂಡರ್ಫುಲ್ ಸರ್. ಇದು ಈಗ ಯಾವುದೇ ರೆಸಾರ್ಟ್ಗೆ ಹೋಗಿ ನೀವು ಪೇ ಮಾಡಿ ಹೋದ್ರೂ ಅಲ್ಲಿ ಒಂದು ಡಿಸಿಪ್ಲಿನ್ ಹ್ಯಾಂಡಲ್ ಮಾಡಬೇಕಾಗತ್ತೆ.
ಹೌದೌದು.
ಸೊ ಇಲ್ಲಿ ನಾವು ಪರಿಸರದ ಜೊತೆ ನಾವು ಒಂದು ಒಂದು ಜೀವಿಯಾಗಿ ಅದ್ರ ಜೊತೆ ನಾವು ಜೀವನ ಶೈಲಿ ಮಾಡ್ಕೊಂಡು ಹೋಗ್ಬೋದು.
ಒಂದು ಡಿಸಿಪ್ಲಿನ್ ಮಾಡ್ಕೊಂಡು. ಹೌದೌದು.
ಆದ್ರೆ ಇಷ್ಟು ನ್ಯಾಚುರಲ್ ವಾತಾವರಣ ಅಲ್ಲಿ ಸಿಗಲ್ಲ.
ಖಂಡಿತ ಸಿಗಲ್ಲ. ಸೈಂಟಿಸ್ಟ್ ಒಬ್ಬರು ಬಂದಿದ್ದರು ಇಲ್ಲಿ, ಆಕ್ಸಿಜನ್ನು ಅದೆಲ್ಲ ಕಂಟೆಂಟ್ ಮಾಡಿ ಭಾಳ ಪರಿಶುದ್ಧವಾಗಿದೆ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಹ್ಮ್.
ಹಾಂ,
ಅದು ಶೀಟ್ಸ್ ಎಲ್ಲ ಇಲ್ಲೇ ಇದೆ, ನಾನು ನಿಮಗೆ ಇದು ಕೊಡ್ತೀನಿ.
ಓಕೆ
ಹ್ಮ್.
ನಮ್ಮ ಟ್ರ್ಯಾಕ್ಟ್ರ್ ಆ ಕಡೆ ಕೆಲಸದಲ್ಲಿದೆ.
ಹಾಂ ಹಾಂ.
ಬಂದ ಮೇಲೆ ಮತ್ತೆ ಟ್ರ್ಯಾಕ್ಟ್ರ್ ಬಾಡಿಗೆ ತೊಗೊಂಡೆ. ಅದು ಈ ಅಲ್ಲಿಂದ ಅಲ್ಲಿ ಒಂದು ಹದಿಮೂರು ಎಕರೆಗೆ ನಂಗೆ ಮೂವತ್ತೈದು ಸಾವಿರ ಖರ್ಚಾಗೋಯ್ತು.
ಹ್ಮ್.
ಅದಾದಮೇಲೆ ಮತ್ತೇನು ಪ್ರಾಫಿಟ್ ಏನು ಆಗಲಿಲ್ಲ, ನಂಗೆ ಮಾಡೋಕ್ಕೆ ಗೊತ್ತಿಲ್ಲ, ಹಾಗೆಲ್ಲ ಆಯಿತು. ಅದಾದಮೇಲೆ ಅಷ್ಟೊಂದು ಖರ್ಚು ಮಾಡೋ ಬದಲು ಇ ಎಮ್ ಐ ಕಟ್ಕೊಂಡು ಹೋಗ್ಬಿಡೋಣ ಅಂಥೇಳಿ ಒಂದು ಟ್ರ್ಯಾಕ್ಟ್ರ್ ತೊಗೊಂಡೆ. ಟ್ರ್ಯಾಕ್ಟ್ರ್ ಸಾಲ ತೀರಿದ ಮೇಲೆ ಅದೇ ಕಂಪ್ನಿಯವರು ಕಲೆ ಬಿದ್ದುಬಿಟ್ರು. ನಾ ಒಳ್ಳೆ ಸಾಲಗಾರ, ಏ ಫಿಫ್ಟಿ ಪರ್ಸೆಂಟ್ ಇದು ಕೊಡ್ತೀವಿ, ಆ ಥರ ಒಳ್ಳೊಳ್ಳೆ ಆಫರ್ಗಳು ಕೊಟ್ಟರು. ಈಗ ಖರ್ಚು ಕೈಯಿಂದ ಏನು ಖರ್ಚಿಲ್ಲ, ಹಂತ ಹಂತವಾಗಿ ಕೊಟ್ಕೊಂಡು ಹೋಗ್ಬೋದು, ಒಂದು ಮೂರು ತಿಂಗಳು ಬಫರ್ ಝೋನ್ ಇರುತ್ತೆ.
ಓಕೆ,
ಹಾಗಾಗಿ ಅಂಥೇಳಿ ಮತ್ತು ಟಾಟಾ ಎ ಸಿಗೆ ಅದಕ್ಕೆ ಇದಕ್ಕೆ ನಾವು ಕೊತ್ತಂಬರಿ ಬೆಳೀತಾ ಇದ್ವಿ. ಸೊ ಅದನ್ನೆಲ್ಲ ಕಾಯ್ಕೊಂಡು ಕುತ್ಕೋಬೇಕು ರಾತ್ರಿ ಎಲ್ಲ. ಅವ್ನು ನಮ್ಮೊಬ್ರ ಸಲುವಾಗೆ ಬರಲ್ಲ, ನಾಲ್ಕೈದು ರೈತರಿಗೆ ಮಾಡ್ಕೊಂಡು ಬರ್ತಾನೆ.
ಹೌದು.
ಲೇಬರ್ ಸೆಟಪ್ ಇರಲ್ಲ ಇಲ್ಲಿ, ಒದ್ದಾಡಬೇಕು. ಅದನ್ನೆಲ್ಲ ನೋಡ್ಕೊಂಡು ನಮ್ಮದೇ ಒಂದು ಗಾಡಿ ಇರಲಿ ಅನ್ನೋದೊಂದು ಅಪೇಕ್ಷೆ ಇತ್ತು.
ಹ್ಞೂ ಹ್ಞೂ.
ಟಾಟಾ ಯೋಧ ತೊಗೊಂಡೆ.
ಸೊ ಇದು ಲೋನ್ ತೀರ್ತು.
ಚೆನ್ನಾಗಿದೆ ಸರ್.
ಹಾಂ, ಕಿದರೆ ಉಕ್ಕುವುದು ಜಗವೆಲ್ಲ ನನ್ನ ಓದುಗಾಲ ನಾನು, ಹಾಗಾಗಿ.
ಒಕ್ಕಲಿಗ ಒಕ್ಕಿದರೆ ಉಕ್ಕುವುದು ಜಗವು.
ಸೊ ಕುವೆಂಪು ಮಲೆಗಳಲ್ಲಿ ಮದುಮಗಳು, ಕಾನೂರ ಗಿಡತಿ, ಅದರಿಂದನೂ ಒಂದಷ್ಟು ಅಂಶಗಳು ನಮಗೆ ಪ್ರೇರಣೆ ಆಗಿದೆ.
ಖಂಡಿತ.
ಇದು ದೊಡ್ಡವರ ಬಹುಮಾನಕ್ಕಿಂತ ಭೂಮಿಯ ಕಾಣಿಕೆಯೇ ಮೇಲು.
ಭೂಮಿಯ ಕಾಣಿಕೆ.
ನನಗೆ ಯಾವುದೇ ಗೌರವ, ಪ್ರಶಸ್ತಿ, ಬಿರುದು, ವಿಮಾನ ಎಲ್ಲೇ ಬರಲಿ, ಎಲ್ಲೇ ಒಂದು ನೂರು ಜನ ಚಪ್ಪಾಳೆ ತಟ್ಟಲಿ, ಅದು ಎಲ್ಲರಿಗಿಂತ ಈ ಭೂಮಿ ತಾಯಿ ಕಾಣಿಕೆ ಏನಿದೆ, ನಾನೀಗ ಆರೋಗ್ಯವಾಗಿ ಸಂತೋಷವಾಗಿದ್ದೀನಿ.
ಹೌದೌದು. ನಾನು ಬೆವರು ಸುರಿಸಿದ್ರೆ ನಮಗೆ ಬೇಕಾದಷ್ಟು ಕೊಡ್ತಾಳೆ.
ಸೊ ಹಾಗಾಗಿ ನನಗೆ ಈ ಭೂಮಿ ಕಾಣಿಕೆ ಅದೇ ಮೇಲು, ನನಗೆ ಅದೇ ನಿಜವಾದ ಪ್ರಶಸ್ತಿ.
ಈಗೆಲ್ಲ ಬಂದಿರೋದೆಲ್ಲ ಭೂಮಿ ತಾಯಿಂದನೇ ನಿಮ್ಗೆ.
ಹೋಣ ಸರ್, ಸ್ವಲ್ಪ ದೂರ ಆಗುತ್ತೆ. ಇದು ಸ್ಪ್ರಿಂಕ್ಲರಲ್ಲಿ ಸ್ಪ್ರಿಂಕ್ಲರ್ ಪೈಪ್ಗಳು ಎಲ್ಲಿ ತನಕ ಹೋಗುತ್ತೆ, ಎರಡು ಬೋರ್ ಕಲಿಸ್ಬಿಟ್ಟು ಹಾಕ್ತಾ ಇರೋದು.
ಹ್ಮ್ ಹ್ಮ್.
ಇವಾಗ ಕರೆಂಟ್ ಹೋಗಿದೆ, ಸ್ಪ್ರಿಂಕ್ಲರ್ ಕಾಣಿಸಲ್ಲ ನಿಮಗೆ.
ಹಾ ಹಾ ಹಾ.
ಬೆಳಗ್ಗೆ ನಾಲ್ಕರಿಂದ ಹನ್ನೊಂದು ಕರೆಂಟ್ ಇಲ್ಲಿ ಒಂದು ವಾರ, ಇನ್ನೊಂದು ವಾರ ಹನ್ನೊಂದರಿಂದ ಆರು.
ಹಾ ಹಾ.
ಸೊ ಆ ಥರ ನಮ್ಮ ಲೇಬರ್ ಸೆಟ್ ಮಾಡಿಕೊಂಡು ಬೇಗ ಬರೋದು, ಬೇಗ ಕಳಿಸೋದು ಮಾಡ್ಕೊತೀವಿ. ಇದು ಧರಣಿ ಶೇಂಗಾ ಅಂತ ಹೇಳಿ, ಧರಣಿ ಶೇಂಗಾ ಕೃಷಿ ವಿಜ್ಞಾನ ಕೇಂದ್ರದವರು ನಮ್ಮ ಸ್ನೇಹಿತರು ಶಂಕರರೆಡ್ಡಿ ಕಾಟ್ರಳ್ಳಿ ಅನ್ನೋರು ಕೊಟ್ಟರು.
ಧರಣಿ ಶೇಂಗಾ.
ಆ ಬೀಜ ನಾನು ತೊಗೊಂಬಂದು ಸುಮಾರು ಏಳು ವರ್ಷ ಆಯಿತು.
ಹ್ಮ್ ಹ್ಮ್. ಹಾ ಹಾ.
ಇಲ್ಲೇ ಬೀಜ ಮಾಡ್ಕೊಂಡು ಬೇರೆ ಬೇರೆ ಪ್ಲಾಟ್ಗಳಲ್ಲಿ ಬೀಜ ಗುಣಮಟ್ಟ ಕಾಪಾಡಿಕೊಂಡು ಅನೇಕ ರೈತರು ಬಂದು ನನ್ನ ಬೀಜ ಒಯ್ತಾರೆ.
ಹ್ಮ್ ಹ್ಮ್.
ಇಳುವರಿ ತುಂಬ ಚೆನ್ನಾಗಿದೆ ಈ ಭಾಗಕ್ಕೆ ಓಕೆ.
ಓಕೆ.
ಸೊ ತುಂಬ ಜನ ರೈತರದ್ದು ಒಳ್ಳೆ ರೆಸ್ಪಾನ್ಸ್ ಇದೆ.
ಹ್ಮ್ ಹ್ಮ್.
ನಿರ್ವಹಣೆ ಕೊರತೆಯಿಂದ ಬೆಳೆ ಹಾಳು ಮಾಡಿಕೊಂಡ್ರೆ ಅದು ನಾವು ಜವಾಬ್ದಾರ ಆಗಲ್ಲ.
ಹೌದು.
ಸೊ ಹಾಗಾಗಿ ಒಳ್ಳೆ ರೈತರು ಬೀಜ ಬೇಕು ಅಂತ ಬೇರೆ ಬೀಜ, ಈಗ ಗೆಜ್ಜೆ ಶೇಂಗಾ ಇಲ್ಲಿ ಎಲ್ಲರೂ ಹಾಕೊತಾರೆ, ಅದೇ ಹಾಂ ಅದು ಎಣ್ಣೆ ತುಂಬ ಚೆನ್ನಾಗಿ ಬರುತ್ತೆ, ಎಣ್ಣೆ ಕಾಳಿಗಂತಾನೆ.
ಹಾ ಹಾ. ಗೆಜ್ಜೆ ಶೇಂಗಾ ಅಂದ್ರೆ ಅದು ಯಾವ ಥರ ಸರ್? ಹಾ ಹಾ.
ಮತ್ತು ಈ ಈ ಬೆಲ್ಟ್ ಏನಿದೆ, ಸೊ ಕೊಪ್ಪಳ ಈ ಕಡೆ ಎಲ್ಲ ಸ್ವಲ್ಪ ಕೆಂಪು ಮಸಾರಿ ಮಣ್ಣುಗಳಲ್ಲಿ ಶೇಂಗಾ ತುಂಬ ಚೆನ್ನಾಗಿ ಬರುತ್ತೆ, ಎಣ್ಣೆ ಕಾಳುಗಳು ತುಂಬ ಚೆನ್ನಾಗಿ ಬರುತ್ತೆ.
ಹಾ. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್
ಇದೇ ಶೇಂಗಾನ ನಾವು ತುಂಬ ಆರ್ದ್ರ ವಾತಾವರಣ ಹುಬ್ಳಿ ಧಾರವಾಡ ಕಪ್ಪು ಮಣ್ಣಲ್ಲಿ ಬರೆದ್ರೆ ಈ ಕ್ವಾಲಿಟಿ ಬರಲ್ಲ, ಅಲ್ಲಿ ಹಬ್ ಶೇಂಗಾ ಹಾಕಬೇಕಲ್ಲಿ.
ಹ್ಮ್ ಹ್ಮ್. Okay okay.
So ಆ ವಾತಾವರಣಕ್ಕೆ ಯಾವ್ದು ಸೂಟ್ ಆಗುತ್ತೆ ಆ ರೀತಿ ಬೀಜಗಳು ಆಯ್ಕೆ ಮಾಡಿಕೊಂಡು, ಬೀಜ ಆಯ್ಕೆ ಬಹಳ ಮುಖ್ಯ. ಅದು ಅದು ಗೊತ್ತಾಗಿ ನೋಡಿ, ಇದೇ ಪ್ಲಾಟಲ್ಲಿರೋದು ನಂಗೆ ಆ ಕಡೆ ಕಪ್ಪು ಮಣ್ಣಿದೆ, ಅಲ್ಲಿಗೆ ಈ ಇಳುವರಿ ಬರಲ್ಲ ನನಗೆ.
ಹೌದೌದು. ಹೌದೌದು.
ಆಮೇಲೆ ಇಲ್ಲಿ ಬ ಬರೀ ಶೇಂಗಾ ಒಂದಲ್ಲ, ಮಣ್ಣನ್ನು ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೆ ಅಲಸಂದೆ ಪ್ಯಾಟರ್ನು ಹಾಕ್ಕೊಂಡಿದ್ದೀನಿ.
ಹಾ ಹಾ.
ಪ್ರತಿ ಹಾಂ ಮಣ್ಣ ಅದು ರೈಸೋಬಿಯಮ್ ಗಂಟುಗಳಿರುತ್ತೆ, ಚಿಕ್ಕ ಚಿಕ್ಕ ಗಂಟುಗಳು ಬೇರುಗಳಲ್ಲಿ, ಅದು Nitrogen fixation ಮಾಡುತ್ತೆ.
ಓ, ಇದು ಅಲಸಂದೆ ಪ್ಯಾಟರ್ನ್ ಹಾಕೊಂಡ್ರೆ ಮಣ್ಣಿನ ಸಂರಕ್ಷಣೆ ಕೂಡ ಆಗುತ್ತೆ. ಹ್ಮ್ ಹ್ಮ್. Okay okay okay. ಓಕೆ.
ಆಮೇಲೆ ಇದು ನಾನು ಹೇಳಿದ್ದೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು, ನಂದೇ ಮಾದರಿ ಅಂತ ಹೇಳ್ತಿಲ್ಲ, ನಾನು ಹಿಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನನಗೆ ಈ ಥರ ಇದೆ.
ಹ್ಮ್ ಹ್ಮ್. ಹ್ಮ್
ಅವ್ರ ವಾತಾವರಣಕ್ಕೆ ಸೆಟ್ ಆಗೋ ಥರ ಅವ್ರು ಪ್ಲ್ಯಾನ್ ಮಾಡ್ಕೋಬೋದು.
ಹ್ಮ್.
ಸೊ ಆಗ ಆಮೇಲೆ ಕ್ರಾಪ್ ರೊಟೇಷನ್ ಮಾಡಬೇಕು, ಅದೇ ಪ್ಲಾಟಲ್ಲಿ ಅದನ್ನೇ ಬೆಳೆಯೋದಲ್ಲ. ಇದು ನನ್ನ ನಿಂಬೆ ತೋಟ, ಕಾಕಜಿ ತಳಿ ಮತ್ತು ಬಾಲಾಜಿ ನಿಂಬೆ.
ಇದು ನಿಂಬೆ. ಹಾ ಹಾ.
ಈಗ ನೋಡಿ ಡ್ರಿಪ್ ಲೈನ್ ಇಲ್ಲ.
ಹಾ ಹಾ.
ಸೊ ನನಗೆ ಇವಾಗ ಶೇಂಗಾಗೆ ನೀರು ಕೊಡ್ತಾ ಇದ್ದೀನಿ.
ಹಾ ಹಾ.
ಶೇಂಗಾ ಇನ್ನೇನು ಕಡಿಮೆ ಆದಾಗ ಇವು ಮರ ದಿನ ಏನು ಬೇಡಲ್ಲ, ನಾವು ಚೆನ್ನಾಗಿ ಕೊಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಹಾ ಹಾ ಹಾ.
ನನಗಿರೋ ನೀರಲ್ಲಿ ಎಷ್ಟರ ಮಟ್ಟಿಗೆ ನಾನು ನಿಭಾಯಿಸಬೇಕು ಅಷ್ಟನ್ನು ಮಾಡ್ಕೊತಾ ಇದ್ದೀನಿ.
ಹ್ಮ್ ಹ್ಮ್.
ಇದು ಕೂಡ ನಮ್ಮದೇ. ಇಲ್ಲಿ ನೋಡಿ ಬಂಡೆಗಳು, ಇಲ್ಲಿ ಏನು ಕೃಷಿ ಮಾಡೋಕ್ಕಾಗತ್ತೆ ಇಲ್ಲಿ ನನಗೆ.
ಬಂಡೆ.
ಸೊ ಎಷ್ಟಾಗುತ್ತೆ ಅಷ್ಟು ಇಲ್ಲಿರೋ ಬಂಡೆಗಳು ತೆಗೆದು, ಅಲ್ಲೂ ಬಂಡೆಗಳಿದೆ ನೋಡಿ, ಎಷ್ಟಾಗುತ್ತೆ ಅಷ್ಟು ತಗೊಂಡು ಎಲ್ಲೂ ಬ್ಯಾರನ್ ಬ್ಯಾರನ್ ಲ್ಯಾಂಡೇ ಇದು.
ಹೌದೌದು, ಆಗಲ್ಲ. ಹಾ ಹಾ ಹಾ. ಅಂದ್ರೆ ಆಲ್ಮೋಸ್ಟ್ ಇದೆಲ್ಲ ಒಂಥರ ಗುಡ್ಗಾಡು. ಹಾ ಹಾ ಹಾ.
ಇದು ತೆಂಗಿನ ಪ್ಲಾಟು.
ಹಾ ಹಾ.
ಸೊ ಇಲ್ಲಿಂದ ಒಂದು ಮೂರುವರೆ ಎಕರೆ.
ಹ್ಮ್.
ಇದು ರೀಸೆಂಟಾಗಿ ಒಳಗಡೆ ದೊಡ್ಡ ದೊಡ್ಡ ತೆಂಗಿನ ಗಿಡಗಳಿವೆ.
ಹಾ.
ನಾನು ಬಂದ ಮೇಲೆ ಹಾಕಿರೋ ಪ್ಲಾಟ್ಗಳಿವು,
ಓಕೆ, ನೀವು ಬಂದ್ಮೇಲೆ ಹಾಕಿರೋದು ಪ್ಲಾಟ್.
ಹಾಕಿರೋ ಪ್ಲಾಟು. ಅವಾಗ ನಾನು twenty by twenty hockey mistake ಮಾಡಿ, ಆ್ಯಕ್ಚುಲಿ ಟ್ವೆಂಟಿ ಫೈವ್ ಇರಬೇಕು ಅಥವಾ ಥರ್ಟಿ ಇರಬೇಕು, ಅದು ಸ್ವಲ್ಪ ಆಯಿತು.
ಹಾ ಹಾ.
ಇದು ಹೈ ಡೆನ್ಸಿಟಿ, ಇದು twelve by fourteen spaces. Actually twenty by twenty suitable.
ಹಾ ಹಾ.
ನನಗೆ ಜಾಸ್ತಿ ಗಿಡ ಆಗ ಹಾಕಬೇಕು ಅನ್ನೋ ಅಪೇಕ್ಷೆ.
ಹ್ಮ್ ಹ್ಮ್.
ಹಾಗಾಗಿ ಇಲ್ಲಿ ದಶಹರಿ, ಕೇಸರು, ಬೇನಿಶಾನು ತುಂಬ ಚೆನ್ನಾಗಿ ಬರುತ್ತೆ.
ಈಗ ಎಷ್ಟು ಗಿಡ ಕೂತಿದೆ ಸರ್? ಒಂದು ಎಷ್ಟು ಎಕರೆ ಇದೆ ಸರ್?
ಸೊ ಸರ್ ಇದು ಒಂದು ಮೂರುವರೆ ಎಕರೆ ಆಗುತ್ತೆ.
ಮೂರು ಎಷ್ಟು ಗಿಡಗಳು ಕೂತಿದೆ ಸರ್?
ಮೂರುವರೆ ಎಕರೆ ಇದು ಮುನ್ನೂರು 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 ಇದೆ ಸರ್. ಮುನ್ನೂರು ಕೇಸರ್ ಇದೆ, ಮುನ್ನೂರು ಬೇನಿಶಾನ್ ಇದೆ, ಮುನ್ನೂರು ದಶಹರಿ ಇದೆ.
ಓಕೆ, ಮುನ್ನೂರು. ಹಾ ಹಾ. ಹಾ ಹಾ.
ಎಲ್ಲೆಲ್ಲಿ ಒಗ್ಗುಣೆ ಆಗಿದೆ ಮತ್ತೆ ಮತ್ತೆ ತಂದು ಹಾಕ್ತಾ ಇದ್ದೀವಿ ಬೇರೆ ಬೇರೆ ತಳಿಗಳು.
ಹಾ ಹಾ. ಓಕೆ.
ಸೊ ಬೇವಿದೆಯಲ್ಲ, ನನ್ನ ಹೊಲಕ್ಕೆ ಗಾಳಿ ತಡೆನೂ ಆಗುತ್ತೆ ಮತ್ತು ಬೇವಿನ ಗಿಡದ ಮುಖಾಂತರ ಬರಲಿ ಅನ್ನೋ ಅಪೇಕ್ಷೆ ಇತ್ತು, ಹಾಗಾಗಿ ಬೇವು ಹಾಕಿದ್ದೀನಿ.
ಹಾ ಹಾ. ಹಾ ಹಾ. ಹಾ.
ಸೊ ಈ ಬೇವು ಅಂದರೆ ಗಾಳಿ ತಡೆಗೆ ಸಿಕ್ಕಾಪಟ್ಟೆ ಗಾಳಿ ಬರುತ್ತೆ ಸರ್.
ಓಕೆ, ಬೇಲಿಗೆ ಅಂತ ಹಾಕಿರೋದು.
ಒಂದೂವರೆ ತಿಂಗಳು ಜೂನ್ ಜುಲೈಯಲ್ಲಿ ಕಿತ್ಕೊಂಡು ಗಿಡ ಮುರ್ಕೊಳೋ ಗಾಳಿ ಬರುತ್ತೆ.
ಹಾ ಹಾ. ಹೌದೌದು. ಹಾ ಹಾ ಹಾ.
ಆಮೇಲೆ ಇದು ಸ್ವಲ್ಪ ಹೈಟಲ್ಲಿದೆ ನನ್ನ ಜಾಗ, ಹಾಗಾಗಿ ಬೇವು ಗಟ್ಟಿ ಗಿಡ.
ಹ್ಮ್. ಹೌದೌದೌದು.
ಹಾಗಾಗಿ ಒಟ್ಟು ತುದಿ ತುದಿಲಿ ಅರಣ್ಯ ಗಿಡಗಳನ್ನು ಹಾಕ್ಕೊಂಡಿದ್ದೀನಿ ನಾನು.
ಹಾ ಹಾ.
ಮಧ್ಯದಲ್ಲಿ ಈ ಥರ ಈಲ್ಡಿಂಗ್ ಪರ್ಪಸ್ಸು.
ಹ್ಮ್ ಹ್ಮ್.
ಮತ್ತು ಯಾವ್ದು ಬೆಳೆಯುತ್ತೆ ಅದು ನಮ್ಮಲ್ಲಿ ಮಾವು ಆರಾಮಾಗಿ ಬೆಳೆಯುತ್ತೆ ರೀ.
ಹ್ಮ್.
ನಮ್ಮ ಕೊಪ್ಪಳ ವಿಭಾಗದಲ್ಲಿ ಮಾವು ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಬರುತ್ತೆ.
ಹಾ ಹಾ ಹಾ.
ಸೊ ಒಂದು ಸತಿ ನಾವು ಸ್ಟಾರ್ಟಿಂಗ್ ಒಂದು ಎರಡು ವರ್ಷ ನೋಡ್ಕೊಂಡ್ರೆ ಆಯ್ತು. ಇದು ರಕ್ತಚಂದನ, ಯಾಕಂದರೆ ಇಲ್ಲಿ ಗಾಳಿ ತುಂಬ ಫ್ಲೋ ಆಗುತ್ತೆ ಇಲ್ಲಿ, ಹಾಗಾಗಿ ಮತ್ತು ಬಂಡೆಗಳು ಕಲ್ಲುಗಳಿದೆ, ಹಾಗಾಗಿ ಇಲ್ಲಿ ರಕ್ತಚಂದನ ಹಾಕ್ಕೊಂಡಿದ್ದೀನಿ.
ಓಕೆ ಓಕೆ. ಹಾ. ರಕ್ತ ಚಂದನ. ರಕ್ತ ಚಂದನ ಎಷ್ಟಿದೆ ಸರ್?
ಸೊ ಸೊ ರಕ್ತಚಂದನ ಒಂದು ನೂರಿದೆ ಸರ್ ಇದು.
ಹಾ ಹಾ.
ಈ ಕಡೆ ಈ ಕಡೆ ಎಲ್ಲ. ಎಲ್ಲಿ ನನಗಲ್ಲಿ ಗ್ಯಾರಂಟಿ ಇಲ್ಲ, ಅಲ್ಲಿ ಮಣ್ಣು ಚೆನ್ನಾಗಿದೆಯಲ್ಲೋ, ಕೆಳಗಡೆ ಬಂಡೆ ಬರುತ್ತೋ ಅಲ್ಲಿ ಅಲ್ಲಿ ಆ ಥರ ಕಾಡು ಗಿಡ ಹಾಕ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಅದು ಇನ್ನೂ ಇಪ್ಪತ್ತು ವರ್ಷಕ್ಕೆ ಬರುತ್ತೋ ಮೂವತ್ತು ವರ್ಷಕ್ಕೆ ಬರುತ್ತೋ ಓಕೆ.
ಹ್ಮ್.
ಬಟ್ ಇಲ್ಲಿ ಮಧ್ಯದಲ್ಲಿ ಇದು ಬೇನಿಶಾನ. ಮೊದಲು ಬೇನಿಶಾನ್ ಹಣ್ಣುಗಳಿಗೆ ಬಹಳ ಬೇಡಿಕೆ ಇತ್ತು, ಈಗ ಕೇಳೋರು ಇಲ್ಲ.
ಹಾ ಹಾ.
ಇವಾಗ ಹೊಲದಲ್ಲೇ ಬಂದು ತೊಗೊಂಡೋಕೆ ಟ್ವೆಂಟಿ ರುಪೀಸ್ ಕೇಳ್ತಾರೆ, ನಾನು ಸಿಕ್ಸ್ಟಿ ರುಪೀಸಿಗೆ ಮಾರ್ತಾ ಇದ್ದೀನಿ.
ಹಾ. ಓಕೆ.
ಏನೇ ಇದ್ರೂ ನಾನು ರೀಟೇಲಾಗೇ ಹೋಗ್ತೀನಿ.
ಹ್ಮ್ ಹ್ಮ್.
ಅರ್ಧಕ್ಕರ್ಧ ನಾನು ಬೆಳೆದಿರೋ ಬೆಳೆ ಹಾಳಾಗಲಿ, ಕೊಳ್ತೋಗ್ಲಿ, ನನಗೆ ಮಾರಕ್ಕೆ ಆಗದೇ ಇರಲಿ ಅಂದ್ರೂ ನಾನು ರೀಟೇಲ್ಗೆ ಮಾಡ್ತೀನಿ.
ಹ್ಮ್. ಹಾ ಹಾ.
ಅದು ಅಕಸ್ಮಾತ್ ಕೊಳ್ತೋದ್ರೆ ನಂಗೆ ಗೊಬ್ಬರ ಆಗುತ್ತೆ ಬಿಡ್ರಿ ಅತ್ಲಾಗೆ.
ಹಾ.
ಇಲ್ಲಿ ನೋಡಿ ಹ್ಯೂಮಸ್ ನೋಡಿ ನೀವು ಹೆಂಗೆ ಸುರಿದಿದ್ದೀವಿ ಅದಕ್ಕೆ.
ಹ್ಮ್.
ನಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಮಾಡ್ಕೊಂಡಿರ್ತೀವಿ. ಚಳಿಗಾಲದಲ್ಲಿ ಮಾಡ್ಕೊಂಡಿರ್ತೀವಿ, ಮುಂಗಾರಲ್ಲಿ ಸ್ವಲ್ಪ ಹಸಿ ಇದ್ದಾಗ ಮಾಡ್ಕೊಂಡಿರ್ತೀವಿ.
ಹಾ ಹಾ. ಹಾ ಹಾ.
ಸುತ್ತಮುತ್ತಲು ಎಲ್ಲ ಕಸಗಳನ್ನು ಇಲ್ಲಿ ಹಾಕ್ಕೊಂಡು ಇದ್ರ ಮೇಲೆ ಅಲ್ಲಿ ಎರೆಹುಳು ತೊಟ್ಟಿ ಗೊಬ್ಬರ ಹಾಕಿ ಮತ್ತೆ ಇದ್ರ ಮೇಲೆ ಮಣ್ಣು ಹಾಕ್ತೀವಿ.
ಹ್ಮ್ ಹ್ಮ್. ಹ್ಮ್. ತಿರ್ಗ ಮತ್ತೆ ಇದು ಲೈನ್ ಮತ್ತೆ ಮಣ್ಣು ಹಾಕ್ತೀರಾ ಸರ್ ಇದಕ್ಕೆಲ್ಲ?
ಹಾಂ, ಮಣ್ಣು ಹಾಕ್ತೀವಿ. ಸೊ ಇಷ್ಟೊಂದಿದ್ದಾಗ ಮೊದಲನೇದು ಇದು ಛತ್ರಿ ಥರ ಬೆಳೆದಿದೆ, ಸೂರ್ಯನ ನೇರವಾದ ರಶ್ಮಿಗಳು ಇಲ್ಲಿ ಬೀಳಲ್ಲ.
ಹಾ ಹಾ ಹಾ.
ಸೊ ಹಾಗಾಗಿ ಇಲ್ಲೊಂದು ಹ್ಯೂಮಸ್ ಕ್ರಿಯೇಟ್ ಆಗುತ್ತೆ.
ಓಕೆ.
ಸೊ ಆರ್ಗ್ಯಾನಿಕ್ ಕಾರ್ಬನ್ನು ಇಲ್ಲಿ ಖಂಡಿತ ಇದಕ್ಕೆ ಬೇಕಾದಷ್ಟು ಕೊಡುತ್ತೆ.
ಹ್ಮ್ ಹ್ಮ್.
ಸೊ ಇದನ್ನು ನಾವು ವರ್ಷ ವರ್ಷ ಮಾಡ್ತಾನೇ ಇರಬೇಕು, ಕಲೆ ಬಿದ್ದು ಬಿಡ್ಬೇಕು ಏಕ.
ಹಾ.
ಸೊ ಈ ಥರ ಸಿಂಪಲಾಗಿ ನಿರ್ವಹಣೆ ಮಾಡೋದ್ರಿಂದ ನಾನಿಲ್ಲಿ ಡ್ರಿಪ್ ಕೊಡ್ತಿಲ್ಲ, ಡ್ರಿಪ್ ಕೊಡ್ತಿಲ್ಲ.
ಡ್ರಿಪ್ ಕೊಡ್ತಾ ಇಲ್ಲ ಸರ್ ಇದು?
ಮೊದಲು ಟೂ ಇಯರ್ಸ್ ಕೊಟ್ಟೆ ನಾನು, ಇವಾಗ ಮಳೆಗಾಲನೇ ಒಂದು ಆರು ಏಳು ತಿಂಗಳಾಗುತ್ತೆ.
ಹಾ.
ಸೊ ಇವಾಗ ಇನ್ನೇನು ಹೂವಾಗಿ ಬಟಾಣಿ ಕಾಳಷ್ಟು ಬಂದಮೇಲೆ ಡ್ರಿಪ್ ಲೈನ್ಗಳು ಆ ಕಡೆಯಿಂದ ತೊಗೊಂಡು ಈ ಕಡೆ ಹಾಕ್ತೀನಿ.
ಹ್ಮ್ ಹ್ಮ್.
ಅವಾಗ ಸೀತಾಫಲ ಮುಗ್ದಿರುತ್ತೆ.
ಹಾ ಹಾ ಹಾ.
ಸೊ ಆಮೇಲೆ ಸ್ವಲ್ಪ ಸೈಜ್ ಬಂದಾಗ ಅವಾಗ ಅದಕ್ಕೆ ಅವಶ್ಯಕತೆ ಇರುತ್ತೆ.
ಹೌದೌದು, ನೀರಿನ ಅವಶ್ಯಕತೆ.
ಎರೆಜಲಗಳು ಆಮೇಲೆ ನೀರಿನ ಜೊತೆ ಗೊಬ್ಬರದಲ್ಲಿ ಏನದು ನೀರಿನ ಜೊತೆ ಕರಗುವ ಪೋಷಕಾಂಶಗಳು ಏನೇನಿರುತ್ತೆ ಅದು.
ಹೌದು.
ಮತ್ತು ಇಲ್ಲಿ ಮೇಲ್ಗಡೆ ಸ್ಪ್ರೇಗೆ ನಾವು ದಶಪರ್ಣಿ ಹೊಡಿತೀವಿ, ಪಂಚಗವ್ಯ ಹೊಡಿತೀವಿ.
ಹಾಂ ಹಾಂ
ಅಂದರೆ ರಸ ಹೀರುವ ಕೀಟಗಳು ಅಂಥವೆಲ್ಲ ಕಂಟ್ರೋಲ್ ಆಗುತ್ತೆ. ಅದು ಒಂದ್ಸಲಿ ಹೊಡೆದ್ರೆ ಕಂಟ್ರೋಲ್ ಆಗಲ್ಲ, ನಿರ್ಮೂಲನೆ ಅಂತೂ ಆಗಲ್ಲ ಸರ್, ನಿರ್ವಹಣೆ ಮಾಡಬಹುದು, ಉಲ್ಬಣ ಆಗದೆ ಇರೋ ಥರ ನೋಡ್ಕೋಬೋದು.
ಹ್ಮ್
ಅಲ್ಲಷ್ಟು ಅಲ್ಲಷ್ಟು ಸ್ವಲ್ಪ ಸಮಸ್ಯೆಗಳಿರ್ತವೆ, ಅದನ್ನು ಕಿತ್ತಬೇಕು, ಗ್ರೇಡ್ ಮಾಡ್ಕೋಬೇಕು, ಚೆನ್ನಾಗಿರೋದನ್ನು ಗ್ರಾಹಕರಿಗೆ ಕೊಡಬೇಕು.
ಹೌದೌದು.
ಸರಿ ಸರ್. ಇದು ನಮ್ಮ ಬೇನಿಶಾನ್ ತಾಕು, ಆ ಕಡೆ ಕೇಸರು, ಅದಾದಮೇಲೆ ದಶಹರಿ.
ಹ್ಮ್ ಹ್ಮ್ ಹಾಂ ಹಾಂ
ಮಾವು ಇಲ್ಲಿ ಸುಲಭವಾಗಿ ಬರುತ್ತೆ ಅನ್ನೋದ್ರಿಂದ ಮಾವಿನ ತಾಕನ್ನು ನಾನು ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹಾಂ ಹಾಂ ಸೀತಾಫಲ.
ಅದಾದಮೇಲೆ ಸೀತಾಫಲ, ಸೀತಾಫಲ ಸೀಸನ್ ಬೇರೆ. ಅದಾದಮೇಲೆ ಗೋಡಂಬಿ.
ಹಾಂ ಹಾಂ ಗೋಡಂಬಿ ಹಾಕಿದ್ದೀರಾ ಸರ್?
ಎಲ್ಲೆಲ್ಲಿ ಸಿ ಗೋಡಂಬಿ ತುಂಬ ಚೆನ್ನಾಗಿ ಬಂದಿದೆ ರೀ ಗೋಡಂಬಿ.
ಹಾಂ ಹಾಂ
ಅದು ಬಹಳ ಅಲಕ್ಷಿತ ತಾಕು ಗೋಡಂಬಿ, ಬಟ್ ತುಂಬ ಸಮೃದ್ಧವಾಗಿ ಕಾಣುತ್ತೆ. ಬೇರೆ ಎಲ್ಲ ಗಿಡಗಳಿಗಿಂತ ಹಚ್ಚ ಹಸಿರಾಗಿ ಬಹಳ ಅಗ್ರೆಸಿವ್ ಆಗಿ ಬೆಳೆಯುತ್ತೆ ಸರ್.
ಹ್ಮ್ ಹ್ಮ್
ಇದು ಅಲ್ಲಿ ಕೆರೆ ಇದೆ, ಕೆರೆಗೆ ಒಂದು ಎಲ್ ಶೇಪು ಮಣ್ಣು, ಅಂದರೆ ಕೆರೆ ಮಣ್ಣನ್ನು ಈ ಕಡೆ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ
ಕೆರೆ ಮೇಲೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಇದು ನನ್ನ ನಲವತ್ತು ಮಕ್ಕಳುಗಳು ಹಲಸಿನ ಲೈವ್ ಮ್ಯೂಸಿಯಂ. ಮ್ಯೂಸಿಯಂ ಅಂದ್ರೆ ಏನಪ್ಪ, ಅದು ಕೃತಕ ಯಾಂತ್ರಿಕ ನೋಡೋಕೆ ಚೆನ್ನಾಗಿಟ್ಟಿರ್ತಾರೆ ಅಂತ ಹೇಳಿ ಇದು ಬೆಳೀತಾ ಇರೋ ಲೈವ್ ಮ್ಯೂಸಿಯಂ. ಹಲಸು ಯಾಕೆ ತುಂಬ ಜನ ಮಾಡಿ, ಹಲಸು ಮುಂದಿನ ಫ್ಯೂಚರ್ ಫುಡ್ಡು ಅಂತ ಬರ್ತಾ ಇದೆ. ಹಲಸಿಲ್ಲಿ ಬೆಳೆಯಲ್ಲ ಅಂತ ತುಂಬ ಜನ ಅನ್ನೋರಿಗೆ ಇದು ಇದೆ. ಸೊ ಇದು ಎಲ್ಲ ತಳಿಗಳು ನಾನು ನನ್ನ ಪ್ರಯೋಗಪ್ಪ. ಇಲ್ಲಿ ಮೇಜರ್ ಕ್ರಾಪ್ ಇದೆ ಗೋಡಂಬಿ.
ಗೋಡಂಬಿ.
ಒಂದು ಸಾಲು ನಾನು ಸಂರಕ್ಷಣೆಗೋಸ್ಕರ ಇಡಬಹುದಲ್ವಾ, ನನ್ನ ಖುಷಿಗೆ ನನ್ನ ತೃಪ್ತಿಗಷ್ಟೇ.
ಹಾಂ ಹಾಂ ಹೌದೌದು. ಹ್ಮ್
ಒಂದು ಸಾಲು ವಿವಿಧ ತಳಿಯ ಹಲಸಿನ ಮಾದರಿಗಳು ಹಾಕಿದ್ದೀನಿ.
ಹಾಂ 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 ಇದು ಎಷ್ಟಿದೆ ಸರ್ ಇದು?
ಸೊ ಇಲ್ಲಿ ಇದು ಸಿಂಗಪುರಲ್ಲಿ, ಸಿಂಗಪೂರಲ್ಲಿ ಒಂದು ಒಂದು ಫೋರ್ಟಿ ವೆರೈಟೀಸ್ ಇದೆ.
ಹಾಂ ಹಾಂ
ಸಿಂಗಪೂರಲ್ಲಿ, ವಿಯೆಟ್ನಾಮಲ್ಲಿ, ಲಾಲ್ಬಾಗ್ ಮಧುರ, ರಾಮಚಂದ್ರ ಹಲಸು, ಬೈರಚಂದ್ರ ಹಲಸು, ನಿನ್ನಿತಾಯಿ ಹಲಸು, ಈ ಥರ ಮಕ್ಕಳುಗಳ ಥರ ಅದರದ್ದೆಲ್ಲ ಗುಣವಿಶೇಷಗಳು, ಯಾವ ಕಲರ್ ಬರುತ್ತೆ, ಟೆಕ್ಸ್ಚರ್ ಏನಿರುತ್ತೆ, ಗಮ್ಲೆಸ್ ಹಲಸು, ಅದರದ್ದೆಲ್ಲ ನಾನು ಹೇಳ್ಕೊಂಡು ಹೋಗ್ತೀನಿ.
ಇದು ಎಷ್ಟು ವರ್ಷ ಆಯ್ತು?
ಇಲ್ಲಿ ನನಗೆ ಜನ ಯಾರಾದರೂ ಬಂದರೆ, ಅಗ್ರಿ ಟೂರಿಸಮ್ಗೆ ಯಾರಾದರೂ ಬಂದರೆ ನನಗೆ ಮೆಟೀರಿಯಲ್ ಬೇಕು ಅಲ್ವಾ ಒಂದು.
ಹೌದೌದು.
ಎರಡನೇದು ಅವರಿಗೆ ಇದ್ರ ಬಗ್ಗೆ ಆಸಕ್ತಿ ಹುಟ್ಟುತ್ತೆ.
ಹ್ಮ್
ವಿವಿಧ ತಳಿ ಹಲಸು ಅಂದರೆ ಹಲಸು ಒಂದೇ ಗೊತ್ತಿರುತ್ತೆ. ಇವು ನಮ್ಮ ಮಕ್ಕಳಿಗೆಲ್ಲ ಕೇಳಿದ್ರೆ ಹಲಸು, ಹಲಸಲ್ಲಿ ಬೇರೆ ತಳಿಗಳು, ಬೇರೆ ಸಂಯೋಜನೆಗಳು, ಹೋ ಅಲ್ವಾ.
ಹೌದು
ಸೊ ಹಾಗಾಗಿ ಇದು ಒಂದು ಜ್ಞಾನನೇ, ಇದು ಒಂದು ವಿಜ್ಞಾನನೇ, ಇದಕ್ಕೂ ಒಂದು ಒಂದು ಆ್ಯಂಗಲ್ ಇದೆ ಅಂತ ಹೇಳಿ ಮನದಟ್ಟಾಗುತ್ತೆ.
ಹೌದೌದು.
ಸೊ ಹಾಗಾಗಿ ಈ ಕಡೆ ಹಲಸಿನ ಲೈವ್ ಮ್ಯೂಸಿಯಮು, ಆ ಕಡೆ ಮಾವು ಚೆನ್ನಾಗಿ ಬರುತ್ತಲ್ಲ ಮಾವಿನ ಲೈವ್ ಮ್ಯೂಸಿಯಂ ಆ ಕಡೆ ಆ ಕಡೆ ಒಂದು ನಲ್ವತ್ತೇಳಿ ಮಾವು ಹಾಕೊಂಡಿದ್ದೀನಿ.
ಹಾಂ ಹಾಂ ಓಕೆ.
ಬನ್ನಿ, ಇಲ್ಲಿ ನಾನು ಕರಡಿ ಕಾಟ ಅಂತ ಹೇಳಿದ್ನಲ್ಲ, ಗೋಡಂಬಿಗೆ ಕರಡಿಗಳು ತುಂಬಾ ಬರ್ತವೆ.
ಹಾಂ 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 ಹಾಂ
ತುಂಬ ಚೆನ್ನಾಗಿ ಬಂದಿದೆ ನೋಡಿ ಗಿಡ, ಇಲ್ಲಿ ನೋಡ್ಬೋದು.
ಹೌದೌದು. ಆಲ್ರೆಡಿ ಎಲ್ಲ ಕಾಯಿ ಬರ್ತಾ ಇದೆ ಎಲ್ಲ.
ಈ ಕೋಲ್ಕಿಂತ ಗಿರ್ದ ಇತ್ತು, ಇದು ಬರೀ ಎರಡು ವರ್ಷದ ಗಿಡ.
ಹಾಂ ಹಾಂ ಎರಡು ವರ್ಷದ ಗಿಡ.
ಈ ಕೋಲಿನ ಒನ್ ಫೋರ್ತ್ ತೆಳ್ಳಗಿತ್ತದು ಅವಾಗ ಹಾಕಿದ್ದು.
ಹಾಂ ಹಾಂ ಹಾಂ
ಈಗ ಬಡ್ಡೆ ನೋಡಿ ಹೆಂಗಿದೆ, ಎರಡು ವರ್ಷಕ್ಕೆ ಈ ತರ ಬಂದಿದೆ.
ಹಾಂ ಹೌದೌದು.
ವಿಶೇಷ ಕಾಳಜಿ ಏನೂ ಮಾಡಿಲ್ಲ.
ಹಾಂ
ಮೊದಲನೇ ವರ್ಷ ಒಂದು ಡ್ರಿಪ್ ಹಾಕಿದೆ ಅಷ್ಟೇ. ಈ ವಾತಾವರಣಕ್ಕೆ ವೆಂಗುರ್ಲಾ ಫೋರು ತುಂಬಾ ಚೆನ್ನಾಗಿ ಬರುತ್ತೆ.
ಇದು ವೆಂಗರ್ಲ ಫೋರ ಸರ್ ಇದು?
ವೆಂಗುರ್ಲಾ ಫೋರ್ ಚೆನ್ನಾಗಿ ಬರುತ್ತೆ, ಭಾಸ್ಕರ ತಳಿನೂ ಬರುತ್ತೆ ಅಂತ ಹೇಳಿದರೆ ಒಂದಷ್ಟು ಹಾಕಿದ್ದೀನಿ, ಅದು ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಸೊ ಇವೆರಡು ಬಯಲು ಸೀಮೆಗೆ ಸೂಕ್ತ.
ಹಾಂ ಹಾಂ.
ಬೇರೆ ಬೇರೆ ತಳಿಗಳಿವೆ, ಅದು ಆ ವಾತಾವರಣದಲ್ಲಿ ಆ ಕಾಲದಲ್ಲಿ ಅಲ್ಲಲ್ಲಿ ಓಕೆ. ಅದು ಅದನ್ನೇ ಇಲ್ಲಿ ಹಾಕಿದ್ರೆ ನಮ್ಗೆ ಸಕ್ಸಸ್ ಬರಲ್ಲ. ಇದು ನೋಡಿ ನಿನ್ನೆ ಕರಡಿ ಮಾಡಿರೋದು ವಿಧ್ವಂಸಕ ಕೃತ್ಯ.
ಕರಡಿ ಮಾಡಿರೋದು.
ಏಳು ಇಪ್ಪತ್ತು ಇವಾಗ.
ಹಾಂ.
ಈ ಒಂದು ಎರಡು ಮೂರು ತಿಂಗಳು ನೀವು ಏಳು ಗಂಟೆಯಿಂದ ಏಳು ಇಪ್ಪತ್ತು ಈ ಮೂಲೆಯಲ್ಲಿ ಕಾರಲ್ಲಿ ಮಾತಾಡ್ಲಾರ್ದಂಗೆ ಕೂತ್ಕೊಂಡ್ರೆ ನಿಮ್ಮ ಕಣ್ಮುಂದೆನೇ ಲಟಾಪಟ ಲಟಾಪಟ ಶುರು ಆಗುತ್ತೆ.
ಹಾಂ ಹಾಂ ಹಾಂ
ಶಬ್ದ ಬಂದಿರೋ ಕಡೆ ಟಾರ್ಚ್ ಹೊಡೆದ್ರೆ ಕಾಣಿಸ್ತವೆ.
ಹಾಂ ಹಾಂ
ನಾಯಿನ ಕರ್ಕೊಂಬರಲ್ಲ ನಾನು, ನಾನು ನೋಡಬೇಕು, ನಮ್ಮ ಫ್ರೆಂಡ್ಸಿಗೆ ತೋರಿಸ್ಬೇಕು ಅಂತ ಹೇಳಿದ್ರೆ ಬೆಳೆ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ನಾಯಿಗಳನ್ನೆಲ್ಲ ಚೈನ್ ಬಿಚ್ಕೊಂಡ್ಬಿಟ್ಟಿರ್ತೀನಿ, ಹೊಡ್ಸ್ಕೊಂಡು ಹೋಗ್ಬಿಡುತ್ತೆ, ಬ್ಯಾಟ್ರಿ ಹಾಕ್ಬಿಡ್ತೀನಿ, ಕಾಯೋದೆ.
ಹ್ಞೂ ಹ್ಞೂ
ಸಾಯಂಕಾಲ ಆಗ್ತಿದ್ದಂಗೆ ಒಂದು ಟೂ ತ್ರೀ ಅವರ್ಸ್ ಕಾಯಬೇಕು, ಬೆಳಿಗ್ಗೆ ಒಂದು ಅರ್ಲಿ ಮಾರ್ನಿಂಗ್ ಒಂದು ಟೂ ತ್ರೀ ಅವರ್ಸ್. ಯಾವಾಗ ಪೀಕ್ ಇದ್ದಾಗ, ಇಡೀ ವರ್ಷ ಏನು ಕಾಯೋದು ಏನೇ ಇರಲ್ಲ.
ಹಾಂ ಹಾಂ
ಇವಾಗ ಹೂಗಳು ಬಿಡ್ತಾ ಇದೆ, ಇವಾಗೂ ಏನು ಅಷ್ಟಿಲ್ಲ.
ಹೌದೌದು.
ಅಲ್ಲೇನೋ ಒಂದು ಸರ್ ಬಂದ್ಬಿಡುತ್ತೆ ಇದು ಅಪ್ ಟು ನಮಗೆ ಯಾವುದು ಇವಾಗ ಜನವರಿ ಅಲ್ವಾ, ಹೂ ಹೂ ಬಿಟ್ಟಿದೆ, ಫೆಬ್ರವರಿ ಬಟಾಣಿ ಅಷ್ಟಾಗುತ್ತೆ, ಮಾರ್ಚಿಗೆ ಇನ್ನೂ ಸ್ವಲ್ಪ, ಇನ್ನು ಏಪ್ರಿಲ್ಗೆ ನಮಗೆ ಬ್ಯೂಟಿಫುಲ್ ಇಷ್ಟು ದಪ್ಪ ಹಣ್ಣಿರುತ್ತೆ.
ಇನ್ನೇ ಮಾರ್ಚಿಗೆ ಬರುತ್ತಲ್ಲ ಸರ್ ಇದು? ಹಾಂ, ಮಾರ್ಚಿಗೆ ಬಂದ್ಬಿಡುತ್ತೆ. ಹ್ಞೂ, ಏಪ್ರಿಲ್. ಹ್ಞೂ ಹ್ಞೂ ಹ್ಞೂ.
ಆ ಹಣ್ಣನ್ನ ಕರಡಿಗಳು ಬಿಡಲ್ಲ, ನಾವು ಅಲ್ಲಿ ಕಾಯ್ತೀವಿ, ಮಾಡ್ತೀವಿ, ಎಷ್ಟಾಗುತ್ತೆ ಅಷ್ಟು ರಕ್ಷಣೆ ಮಾಡ್ಕೊಳ್ತೀವಿ.
ಹಾಂ ಹಾಂ.
ಆಮೇಲೆ ಅವಕ್ಕೂ ಒಂದಷ್ಟು ಇದಾಗಬೇಕಲ್ಲ, ನಡೆದು ತುಂಬ ಚೆನ್ನಾಗಿ ರಕ್ಷಣೆ ಮಾಡಿದ್ರೆ ಮಾತ್ರ ಈಲ್ಡಿಂಗ್ ತುಂಬ ಚೆನ್ನಾಗಿ ಬರುತ್ತೆ ರೀ, ಪ್ರಾಬ್ಲಮ್ಮೇ ಇಲ್ಲ ನೋಡಿ.
ಹ್ಞೂ ಹ್ಞೂ ಹ್ಞೂ. ಹಾಂ
ಆಮೇಲೆ ಭಾಳ ರಾಶಿ ಹ್ಯೂಮಸ್ ಉದುರಿಸುತ್ತೆ ಎಲೆಗಳು.
ಹಾಂ ಹಾಂ.
ನಾವು ಬಳದು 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 ನಾನು ಎರೆಹುಳ ಗೊಬ್ಬರಕ್ಕೆ ಸಾಕ್ಸಿದ್ದೀನಿ, ಹಂಗಾಗಿ ನಿಮ್ಗೆ ಇಲ್ಲಿ ಕಾಣಿಸ್ತಿಲ್ಲ.
ಹ್ಞೂ ಹ್ಞೂ.
ಎಲೆ ಉದುರಿಸುತ್ತೆ,
ಹ್ಞೂ
ಹಾಂ ಹಾಂ
ಎಲೆ ಉದುರಿಸ್ಬಿಟ್ಟು ತನ್ನ ಭೂಮಿನ ಬಿಸಿ ಆಗ್ಲಾರ್ದಂಗೆ ತಂಪಿಟ್ಕೊಳ್ಳುತ್ತೆ.
ಹಾಂ ಹಾಂ ಹಾಂ.
ತುಂಬ ಈಸಿಯಾಗಿ ಬಯಲು ಸೀಮೆಲಿ ಇಲ್ಲಿ ನೋಡಿ, ಹೂ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅದು.
ಹೌದು ಹೌದು ಸರ್.
ಕೇವಲ ಎರಡು ವರ್ಷದ ಗಿಡ ಇದು ಅಷ್ಟೇ.
ಎರಡು ವರ್ಷದ ಗಿಡ ಸರ್ ಇದು. ಹಾಂ ಹಾಂ.
ದೂರದಿಂದ ನೋಡಿದ್ರೆ ಹಚ್ಚ ಹಸಿರು, ತುಂಬ ಚೆನ್ನಾಗಿ.
ಹೌದು.
ಅದು ನಾವು ಕರಡಿ ಎಲ್ಲ ಮುರಿದು ಪ್ರೂನ್ ಮಾಡಿದೀವಿ. ಇನ್ನ ಲಾಸ್ಟ್ ಇಯರ್ ಏನು ಕಡಿಮೆ ಏನು ನೋಡಿ, ಇಲ್ಲೆಲ್ಲ ಇದಾಗಿದೆ, ಇಟ್ಟಿದ್ದೆ ಇಷ್ಟು ಅಗಲ ಬಂದಿದೆ ನೋಡಿ ಹೆಂಗಿದೆ ಇಲ್ಲಿ ಬೆಂಗಳೂರಲ್ಲ ಫೋರ್ ಬ್ಯೂಟಿಫುಲ್ ಇದು.
ಹಾಂ ಹಾಂ. ಹೌದು. ಆ ಕಡೆ ಇದೆ. ಹ್ಞೂ ಹ್ಞೂ. ಹಾಂ
ಆಮೇಲೆ ಇನ್ನೊಂದು ಆಸಕ್ತಿ ಅಂದರೆ ಜಗತ್ತಿನ ಏಕೈಕ ಹಣ್ಣು ತನ್ನ ಬೀಜನ ಹೊರಗಡೆ ಬಿಡುತ್ತೆ, ಅದು ಗೋಡಂಬಿ.
ಹಾಂ. ಹ್ಞೂ. ಹಾಂ
ಇಲ್ಲಿ ಕರಡಿ ಹಣ್ಣು ತಿನ್ನುತ್ತೆ, ಬೀಜ ತುಂಬ ಗಟ್ಟಿ, ನಾವು ಬೀಜ ಆರಿಸ್ಕೊಳ್ಳೋದಷ್ಟೇ, ಕಿತ್ತೋದಿಲ್ಲ ಏನಿಲ್ಲ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸೊ ಹಾಗಾಗಿ ಮಹಾನ್ ಆದಾಯ ಏನಿಲ್ಲ, ಆಮೇಲೆ ಮಹಾನ್ ಕೇರಿಂಗು ಏನಿಲ್ಲ. ಸೊ ಇರೋದ್ರಲ್ಲಿ ಹೆಚ್ಚಿನ ಭೂಮಿ ಇದೆ, ನೀರು ಕೊಡೋಕ್ಕಾಗಲ್ಲ, ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಕೆಳಗಡೆ ಬಿದ್ದಿದ್ದನ್ನು ಆರಿಸ್ಕೊಂಡು ನಾವು ಸ್ಟೋರ್ ಮಾಡಿಕೊಂಡು ನೂರು ರೂಪಾಯಿ ಕೆ ಜಿ ಹೋಗುತ್ತೆ.
ಹ್ಞೂ. ನೂರು ರೂಪಾಯಿ ಕೆ ಜಿ ಹೋಗುತ್ತೆ ಸರ್.
ಹಾಂ, ಒಂದೂವರೆ ಕ್ವಿಂಟಲ್ ಬಂತು ಹೋದ ಸಲ ನನಗೆ.
ಹಾಂ ಹಾಂ ಹಾಂ.
ಈ ಸತಿ ಮಿನಿಮಮ್ ಒಂದು ಹತ್ತು ಕ್ವಿಂಟಲ್ ಅಂತ ಅನ್ಕೊಂಡಿದ್ದೀನಿ.
ಒಂದೂವರೆ ಕ್ವಿಂಟಲ್.
ಹ್ಞೂ ಹ್ಞೂ.
ಅದು ಎಲ್ಲ ನಮ್ಮ ಜಾಂಬವಂತಿನ ಸೇನೆಯ ಕೃಪೆ, ಅದು ಉಳಿಸ್ತು ಅಂತ ಹೇಳಿದ್ರೆ ಕೈಗೆ ಸಿಗ್ತವೆ. ತೌಸಂಡ್ ಟೂ ಹಂಡ್ರೆಡ್ ಇದೆ ಗಿಡ, ಈ ಕಡೆ ಫೋರ್ ಹಂಡ್ರೆಡು, ಆ ಕಡೆ ಏಯ್ಟ್ ಹಂಡ್ರೆಡ್ ಇದೆ.
ಹಾಂ ಹಾಂ
ಇವಾಗ ಇದಕ್ಕೆ ನೀರೇನು ಬಿಡ್ತಾ ಇಲ್ಲ ಸರ್?
ಇವಾಗಿಲ್ಲ ಸರ್, ಈಗ ನೆಕ್ಸ್ಟ್ ಶೇಂಗಾ ಆದಮೇಲೆ ಆ ನೀರನ್ನ ಈ ಕಡೆ ಟರ್ನ್ ಮಾಡ್ತೀನಿ.
ಓಕೆ.
ಇದು ಬನ್ನಿ ನಿನ್ನಿತಾಯಿ ಹಲಸು, ಇದು ಎರಡೂವರೆ ವರ್ಷದ ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಹಾಂ ಹಾಂ.
ನಾವು ಇದನ್ನು ಸಾಂಬಾರು ಮಾಡ್ಕೊಂಡು ತಿಂದಿದ್ದೀವಪ್ಪ.
ಓ.
ಎರಡೂವರೆ ವರ್ಷದ ಗಿಡ ಅದು, ಅದ್ಯಾವುದೋ ನಿನ್ನಿತಾಯಿ ಹಲಸು ಅಂತ ಇರುತ್ತೆ, ಅದು ಎಂಟು ತಿಂಗಳಿಂದನೇ ಶುರು ಮಾಡುತ್ತೆ.
ಹಾಂ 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 ಹಾಂ.
ಒಂದರಲ್ಲಿ ಹದಿಮೂರು ಹದಿನಾಲ್ಕು, ಲಾಸ್ಟ್ ಇಯರ್ ನಾನು ಹದಿಮೂರು ತೊಗೊಂಡೆ, ಹಚ್ಚಿ ಒಂದೂವರೆ ವರ್ಷಕ್ಕೆ ಹದಿಮೂರು ಕಾಯಿ.
ಓಕೆ.
ಇದನ್ನು ನಾನು ಅಲ್ಲಿ ಇಲ್ಲಿ ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ಕೊಂಡು ಗೊತ್ತಿರೋರ ಹತ್ರ ಕೇಳ್ಕೊಂಡು ಮಾಡ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ.
ಹಾಂ ಹಾಂ.
ಹಣ್ಣಾಗಿರೋದನ್ನು ನಾವು ಕಟ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಕರಿ ಕರಿ ಮುಡುತ್ತಲ್ಲ, ಅವಾಗ ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ, ತುಂಬ ಸ್ವೀಟ್ ಇದೆ.
ಹ್ಞೂ. ಹಾಂ ಹಾಂ.
ಸೊ ಬೇರೆ ಬೇರೆ ತಳಿಗಳ ರುದ್ರಾಕ್ಷಿ ಹಲಸು ಒಂದಿದೆ, ರುದ್ರಾಕ್ಷಿ ಥರ ಚಿಕ್ಕ ಚಿಕ್ಕದಾಗಿ ಇಷ್ಟು ಒಳ್ಳೆ ಟೆನ್ನಿಸ್ ಬಾಲ್ ಥರ ಬಿಡುತ್ತೆ ಅದು.
ರುದ್ರಾಕ್ಷಿ ಅಲ್ಲ ಸರ್? ಹಾಂ.
ನಿರ್ವಹಣೆ ಕಡಿಮೆ ಇರಲಿ ಅಂತ ಹೇಳಿ ಈ ಹಲಸಿನ ಲೈವ್ ಮ್ಯೂಸಿಯಂ ಗೋಡಂಬಿ.
ಈ ಗೋಡಂಬಿಲಿ ನಿರ್ವಹಣೆ ಅನ್ನೋದಕ್ಕೆ ಏನಿಲ್ಲ ರೀ, ನಾನು ಮಾಡ್ತಿರೋದು.
ಹಾ. ಹಾ ಹಾ.
ನೀವು ಚೆನ್ನಾಗಿ ಪೋಷಕಾಂಶ ಕೊಟ್ಟು ಚೆನ್ನಾಗಿ ಗೊಬ್ಬರಗಳು ಹಾಕ್ಕೊಂಡು ಎಲ್ಲ ಮಾಡಿದ್ರೆ ಅದ್ರ ತಕ್ಕನಾಗಿ ಈಲ್ಡ್ ಬರುತ್ತೆ.
ಹ್ಮ್ ಹ್ಮ್.
ಇಲ್ಲಿ ನಾನು ಹೆಂಗೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಅವಾಗ ತಂದು ಒಂದು ವರ್ಷ ಡ್ರಿಪ್ ಕೊಟ್ಟಿದ್ದೀನಿ, ಅದಾದಮೇಲೆ ಏನಿದೆ ಹಿಂಗೇ ಬಿಟ್ಟಿದ್ದೀನಿ, ವಾತಾವರಣಕ್ಕೆ ತನ್ನ ತಕ್ಕನಾಗಿ ಬೆಳೀತಿದೆ.
ಹ್ಮ್ ಹ್ಮ್.
ಲೈಫ್ ಸೇವಿಂಗ್ ವಾಟರು ನಂಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ನಮ್ಮ ಟ್ರ್ಯಾಕ್ಟ್ರಲ್ಲಿ ಒಂದು ಪ್ಲಸ್ ಮಾರ್ಕ್ ಮಾಡ್ಕೊಂಡು ಟಿಲ್ಲರ್ ಹೊಡೆದ್ಬಿಡ್ತೀವಿ.
ಹ್ಮ್ ಹ್ಮ್.
ಒಂದು ಗ್ರಾಫ್ ಶೀಟ್ ಥರ ಆಗ್ಬಿಡುತ್ತೆ ಇಡೀ ಪ್ಲಾಟು.
ಓಕೆ.
ಒಂದು ಕಡೆಯಿಂದ ನೀರು ಬಿಟ್ಕೊಂಡು ನೀರು ಕಟ್ಕೊಂಡು ಹೋಗ್ಬಿಡ್ತೀವಿ.
ಹ್ಮ್.
ಅಂದರೆ ಓವರ್ ಆ್ಯಕ್ಚುಲಿ ಅದು ಪದ್ಧತಿ ಅಲ್ಲ, ವೈಜ್ಞಾನಿಕ.
ಹ್ಮ್.
ಬಟ್ ನನಗದು ಈಸಿ ಅಪ್ಪ, ನಾನು ಮಾಡ್ಕೊಳ್ತೀನಿ. ಒಂದು ಸತಿ ಹೆವಿ ಫ್ಲಡ್ ಮಾಡ್ಕೊಂಡ್ಬಿಡ್ತೀನಿ, ಒಂದು ಹದಿನೈದು ಇಪ್ಪತ್ತು ದಿನ ಅದಕ್ಕೇನೂ ಪ್ರಾಬ್ಲಮ್ ಇರಲ್ಲ, ಒಂದು ತಿಂಗಳು ನಡೆದೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಆಮೇಲೆ ಯಾವುದೋ ಒಂದು ಸಣ್ಣ ಮಳೆಗೆ ಮೇಂಟೈನ್ ಆಗುತ್ತೆ. ಆಮೇಲೆ ಇದು ಮಳೆ ಬರಲಿ ಬರದೇ ಇರಲಿ, ಇಷ್ಟು ಇಷ್ಟು ದೊಡ್ಡದು ಬೆಳೆದ ಮೇಲೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಮ್.
ನಾವು ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಓಕೆ, ಲಾಸ್ ಏನಿಲ್ವಲ್ಲ, ಬರೋಷ್ಟು ಬರ್ತಿದೆ.
ಹೌದೌದು.
I am happy.
ಹ್ಮ್.
ನಾನು ಫಸ್ಟ್ ಇಯರು ಇಲ್ಲಿಗೆ ಬಂದಾಗ ತೆಂಗು ತಂದು ಹಚ್ಚಿದ್ದು ನಾನು.
ಹಾ ಹಾ.
ಅದು ಇವಾಗ ಇಷ್ಟು ಎತ್ತರ ಬೆಳೆದಿದೆ, ಕಾಯಿಗಳು ಬಿಟ್ಟಿದೆ.
ಹ್ಮ್.
ನಮ್ಮ ಸ್ನೇಹಿತರೆಲ್ಲ ಬಂದಾಗ ಸೀದಾ ತೆಂಗಿನ ತೋಟಕ್ಕೆ ಕರ್ಕೊಂಬರ್ತೀನಿ, ಅವ್ರ ಕೈಯಲ್ಲಿ ಎಳ್ನೀರು ಕಿತ್ಕೊಳ್ತಾರೆ, ಭಾಳ ಖುಷಿ ಪಡ್ತಾರೆ.
ಹ್ಮ್ ಹ್ಮ್.
ಅಂದರೆ ಅವಾಗ ಬ್ಯಾರನ್ ಲ್ಯಾಂಡ್ ಇದ್ದಾಗ ನೋಡಿದವರು ಇವಾಗ ಇಷ್ಟೆಲ್ಲ ಹಸಿರು ಇಷ್ಟೆಲ್ಲ ಬೆಳೆದಿರೋದು ನೋಡಿದ್ರೆ.
ಹ್ಮ್.
ಆಮೇಲೆ ಇದು ನೀವು ಗಮನಿಸ್ಬೋದು, ಪ್ರತಿ ತೆಂಗಿನ ಗಿಡದ ಮಧ್ಯೆ ಮೂರಡಿ ಅಗಲ, ಒಂದು ನಾಲ್ಕು ಅಡಿ ಆಳ ಒಂದು ಜೆ ಸಿ ಬಿ ತೆಗೆಸಿ ಗುಂಡಿ ಮಾಡಿದ್ದೀನಿ.
ಹ್ಮ್. ಹ್ಮ್ ಹ್ಮ್.
ಸುತ್ತಮುತ್ತ ಏನೇನು ಹ್ಯೂಮಸ್ ಇರುತ್ತೆ ಎಲ್ಲಿಂದನೂ ತಂದು ಹಾಕೋದಲ್ಲ, ಅದನ್ನೇ ಕತ್ತರಿಸಿ ಕತ್ತರಿಸಿ ಅದರಲ್ಲಿ ಹಾಕಿರ್ತೀನಿ.
ಓಕೆ.
ಒಂದಷ್ಟು ಕಲ್ಚರ್ ಗೊಬ್ಬರನೂ ಹಾಕಿರ್ತೀನಿ. ಸೊ ಬೇರೆ ಒಂದು ನಾನು ನೀರು ಕೊಡೋದು ಇಲ್ಲಿ, ಬೇರೆ ಕೊಡಲ್ಲ.
ಇಲ್ಲಿ. Okay okay okay.
ನೀರು ಇಲ್ಲಿಗೆ ಹೆವಿ ತುಂಬಿಸ್ಬಿಡ್ತೀನಿ, ಆ ಬೇರು ಇಲ್ಲಿಗೆ ಬರುತ್ತೆ, ಈ ಬೇರು ಇಲ್ಲಿಗೆ ಬರುತ್ತೆ, ಟರ್ಷರಿ ಬೇರೆಗೆ ನೀರು ಸಪ್ಲೈ ಆಗುತ್ತೆ.
ಹ್ಮ್.
ಗೊಬ್ಬರ ಗಿಬ್ಬರ ಏನಿದ್ರು ಇಲ್ಲೇ ಕಾನ್ಸಂಟ್ರೇಷನ್.
ಎಲ್ಲ ಇಲ್ಲೇ ಇರುತ್ತೆ. ಹಾ ಹಾ.
ಮತ್ತು ಇದು ಕುಸಿತಾ ಇರುತ್ತೆ, ಮತ್ತೆ ಹಾಕ್ತಾ ಇರ್ತೀನಿ, ನಡೀತಾ ಇರುತ್ತೆ.
ಓಕೆ ಓಕೆ ಓಕೆ. ಇದ್ರದ್ದು ಏನು ವೇಸ್ಟೇಜ್ ಇರುತ್ತೆ ಅದನ್ನೆಲ್ಲ ಇದಕ್ಕೆ ಹಾಕ್ಬಿಡೋದು.
ಹಾಂ, ಸುತ್ತಮುತ್ತಲು ಯಾವುದೇ ಈ ಥರ ಕಸ ಏನಿದೆ ನಮ್ಗೆ ಯಾವಾಗ ಫ್ರೀ ಆಗುತ್ತೆ, ನಮ್ಮ ರೆಗ್ಯುಲರ್ ಕಮರ್ಷಿಯಲ್ ಕ್ರಾಪು ಆ ಲೇಬರ್ ಸೆಟಪ್ ಇಟ್ಕೊಂಡು ನಾಲ್ಕು ಜನ ಲೇಬರ್ ಬರ್ತಿದ್ದಾರೆ.
ಹ್ಮ್ ಹ್ಮ್. ಹಾ ಹಾ. ಹ್ಮ್ ಹ್ಮ್.
ಸೊ ಅಲ್ಲಿ ನನಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ, ಇದಕ್ಕೆ ಬೇಕಾಗಿರೋ ಟೈಮಲ್ಲಿ ನಂಗೆ ಮಾಡೋಕ್ಕಾಗಲ್ಲ.
ಹೌದು. ಹೌದೌದು.
ಸೊ ನಡೀತಿದೆ ಈ ಥರ. ಸೊ ನೋಡಿ, ಎಲ್ಲ ಗುಂಡಿಗಳಲ್ಲೂ ಕಸ ನೀವು ನೋಡ್ಬೋದು.
ಹಾಂ.
ಇದು ನನ್ನ ಕನಸಿನ ಕೆರೆ.
ಸರ್.
ಇದು ಹಳ್ಳ.
ಹ್ಮ್ ಹ್ಮ್.
ಯಾರು ಎಲ್ಲೆಲ್ಲ ಏನೇನು ಪೆಸ್ಟಿಸೈಡ್ ಹೊಡೆದಿರ್ತಾರೋ ಯಾರಿಗೂ ಗೊತ್ತು.
ಹ್ಮ್.
ಈ ಹಳ್ಳದಲ್ಲಿ ಬರೋದು. ಅದು ಶುದ್ಧೀಕರಣ ಆಗಲಿ ಅಂತ ಹೇಳಿ ಲಾವಂಚ ಬೆಳೆಸಿದ್ದೀನಿ. ಈ ಲಾವಂಚ ಬೇರು ತುಂಬ ಕೆಳಗಡೆ ಹೋಗುತ್ತೆ, ತುಂಬ ಸುಭದ್ರ.
ಹಾಂ ಹಾಂ.
ಮೇಲ್ಗಡೆ ಕತ್ತರಿಸ್ಬಿಟ್ಟು ಸುಟ್ರು ಅದು ಬೇರೆ ಚೆನ್ನಾಗಿರುತ್ತೆ, ಬರುತ್ತೆ. ಒಂದು ಸಸಿ ಕಿತ್ಬಿಟ್ಟು ಒಂದೋದ್ರೆ ಒಂದು ಇನ್ನೂರು ಮುನ್ನೂರು ಬರುತ್ತೆ ಇದರಲ್ಲಿ.
ಹ್ಮ್.
ಸೊ ಈ ಥರ ಮಾಡ್ಕೊಂಡು ಇಲ್ಲಿ ನೋಡ್ಬೋದು ನೀವು ಲಾವಂಚ ಎಲ್ಲ.
ಲೈನ್
ಸೊ ಓಡುವ ನೀರನ್ನು ತೆವಳುವಂತೆ ಮಾಡು, ತೆವಳುವ ನೀರನ್ನು ನಿಲ್ಲುವಂತೆ ಮಾಡು, ನಿಲ್ಲುವ ನೀರನ್ನು ಇಂಗುವಂತೆ ಮಾಡು.
ನಿಲ್ಲಿಸ್. ಹ್ಞೂ
ಆ ಒಂದು ಪದ್ಧತಿ ನಾನು ಅನುಸರಿಸ್ಕೊಂಡು ಬಿದಿರು, ಲಾವಂಚ, ನುಗ್ಗೆ, ವಾಟರ್ ಪ್ಯೂರಿಫೈಯರ್ ಅದು.
ಹಾಂ. ಹಾಂ ಹಾಂ.
ಸೊ ನೀರು ಹರಿಯುವ ದಾರಿಯಲ್ಲಿ ನಾನು ಬಿದಿರು, ಲಾವಂಚ, ನುಗ್ಗೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ನೀರು ಎಲ್ಲಿಂದ ಬಂದ್ರೂ ಪ್ಯೂರಿಫೈ ಆಗೇ ಇದ್ರ ಮಧ್ಯ ನಿಂತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡೇ ಬರುತ್ತೆ.
ಹ್ಞೂ
ಇಲ್ಲಿ ನನಗೆ ಶುದ್ಧವಾದ ಜಲ ಸಿಗುತ್ತೆ.
ಈ ಶುದ್ಧವಾದ ಜಲ ನನಗೆ ರಿಸರ್ವಾಯರ್ ಕೂಡ ಹೌದು.
ಹಾಂ.
ಆಮೇಲೆ ಫಿಶಿಂಗ್ ಬಿಟ್ಟಿದ್ದೀನಿ ಇಲ್ಲಿ ನೋಡಿ. ಇಲ್ಲಿ ಮೀನು ಐದು ಥರ: ರೋಹು, ಕಾಟ್ಲ, ಮೃಗಾಲು, common carp, grass carp.
ಬಿಟ್ಟಿದ್ದೀರಾ ಸರ್ ಇಲ್ಲಿ? ಹಾಂ ಹಾಂ.
Grass carp ಸುತ್ತಲೂ ಹುಲ್ಲು ತಿನ್ನುತ್ತೆ.
ಹ್ಮ್
ಆಮೇಲೆ ಎಲ್ಲ ಮೀನುಗಳು ತನ್ನ ತನ್ನ ಲೇಯರ್ಗಳಲ್ಲಿ ಆಹಾರ ಅರಸುತ್ತೆ.
ಹ್ಞೂ ಹ್ಞೂ
ಸೊ ನಾವು ಅದೇ ಇದರಲ್ಲಿ ಬೇರೆ ಬೇರೆ ತಳಿಗಳು ಸಂಯೋಜನೆ ಮಾಡೋದ್ರ ಮುಖಾಂತರ ಸೊ ಅದು ತನ್ನ ತನ್ನ ಲೇಯರಲ್ಲಿ ಆ ಜ ಆಹಾರ ತಿನ್ಕೊಳ್ಳುತ್ತೆ. ನಾವು ಚೆನ್ನಾಗಿ ಈಲ್ಡ್ ಕೊಡ್ಕೋಬೋದು. ಇವಾಗ ಬೇಸಿಗೆ ಇರೋದ್ರಿಂದ ನೀರು ಇಲ್ಲಿ ಹರಿತಿಲ್ಲ. ಸುಮಾರು ಒಂದು ಐದಾರು ತಿಂಗಳು ನೀರು ಸುತ್ತಮುತ್ತಲು ಒಂದು ಹತ್ತೆರಡು ಕಿಲೋಮೀಟರ್ ಕ್ಯಾಚ್ಮೆಂಟ್ ಏರಿಯಾ ಇದೆ. ಇದು ಅತ್ಯಂತ ಕೆಳಗಡೆ ಇರೋ ಪ್ರದೇಶ. ಮೀನುಗಾರಿಕೆ ಇಲಾಖೆಯಿಂದ ಸಹಾಯಧನ ಸಿಗುತ್ತೆ ಅನ್ನೋ ಅಪೇಕ್ಷೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತಿದೆ.
ಹ್ಞೂ ಹ್ಞೂ.
ಆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಿಂದನೇ ನಾನು ಗಡ್ಡ ಬಿಟ್ಟಿರೋದು.